ಹೇಳ್ರಪ್ಪ ಒಂಚೂರು. ನನಗೆ ನಿಜವಾಗ್ಲೂ ಅರ್ಥ ಆಗಲ್ಲಪ್ಪ, ಏನ್ ಎಲ್ಲಿ ಏನ್ ಸಂಸ್ಕಾರ ಕಲ್ತ್ಕೊಂಡ್ಬರ್ತಾರೆ ಇವರು. ಆಮೇಲೆ ಎಲ್ಲರೂ ಕೂಡ ಮುಸಲ್ಮಾನರು ಹಾಗೆ ಇರಲ್ಲ ರೀ.
ನಿಜ ಸರ್.
ಎಷ್ಟು ದೊಡ್ಡ ದೊಡ್ಡ ಸ್ಕಾಲರ್ಗಳು, ನನ್ನ ಸ್ನೇಹಿತರು ಎಷ್ಟೋ ಜನ, ನನ್ನ ಗೆಳೆಯರು ಎಷ್ಟೋ ಅದ್ಭುತವಾದಂಥ ವ್ಯಕ್ತಿಗಳು. ಇಲ್ಲಿ ಇಡೀ ಧರ್ಮ ಅಂತಂದು ಕೂಡಿಸ್ಬಿಟ್ಟು ನಾವು ಧರ್ಮನ ಬೈತಾ ಕೂತ್ಕೋಬಾರ್ದ್ರಿ, ಬಹಳ ತಪ್ಪು ಅದು.
ನಿಜ ಸರ್.
ನಾನು ಹೇಳ್ಬಿಡ್ತೀನಿ ಕೇಳಿ, ಬಹಳ ಬಹಳ ದೊಡ್ಡ ತಪ್ಪು ನಾವು ಮಾಡೋದು ಅದನ್ನ. ಮುಸಲ್ಮಾನರು ಕೂಡ ನಮ್ಮ ನಡುವೆನೇ ಉಟ್ಕೊಂಡು ಬಂದವರು, ನಮ್ಮ ನಡುವೆನೇ ಜೊತೆಗಿದ್ ಬಂದವರು, ಈ ನೆಲದ ಮಣ್ಣಿನ ಮಕ್ಕಳು ಅವರು ಕೂಡ, ಭಾರತ ಮಾತೆಯ ಮಕ್ಕಳು ಅವರು ಕೂಡ.
ಕರೆಕ್ಟ್.
ಮುಸಲ್ಮಾನರು, ಕ್ರಿಶ್ಚಿಯನ್ರು ಎಲ್ರೂ, ಎವ್ರಿಬಡಿ ಈ ನೆಲದ ಮಣ್ಣಿನ ಮಕ್ಕಳು ನಾವೆಲ್ಲರೂ.
ಹೌದು.
ಯಾರೋ ನಾಲ್ಕು ಜನ ಒಂದು ಧರ್ಮದ ಪುಂಡ್ರು ಮಾಡಿದ ಕೆಲಸಕ್ಕೆ ಇಡೀ ಧರ್ಮನ ನಾನು ಅವಹೇಳನ ಮಾಡ್ಕೊಂಡು ಬರಲ್ಲ. ಅದು ಮಾಡಬಾರ್ದು ಕೂಡ, ನೂರಕ್ಕೆ ನೂರು ಹೇಳ್ಬಿಡ್ತೀನಿ ಕೇಳಿ, ಮಾಡಬಾರ್ದು ಕೂಡ,
ಹ್ಮ್.
ಆಯ್ತಾ? ಆದ್ರೆ ಈ ಪುಂಡ್ತನ ಯಾಕೆ ಬಂತು? ಈ ದೊಡ್ಡ ದೊಡ್ಡವ್ರು ಕರೆದು ಒಂಚೂರು ಬುದ್ಧಿಗಿದ್ದು ಹೇಳ್ರಿ. ನೀವು ಇರ್ತೀರಲ್ಲ ದೊಡ್ಡವರು ಎಲ್ಲ, ಪಾಪ ತುಂಬಾ ತಿಳ್ಕೊಂಡಿರ್ತೀರಿ ನೀವೆಲ್ಲ, ಒಂದ್ ಕರೆದು ಹೇಳ್ರಿ, ಯಾಕೆ ಹಿಂಗ್ ಮಾಡ್ತೀರಿ ಅಂತ ಕೇಳ್ರಿ ಅವ್ರಿಗೆಲ್ಲ. ಸೊ ಏನ್ ಒಳ್ಳೆ ಕಥೆನಪ್ಪ. ಮೋದಿಯವರ ಹಾಡು ಮಾಡಿದ್ರಂತೆ, ಅವನು ಯಾವನ್ ಇನ್ನೊಬ್ಬನು ಯಾವನು ರೊಚ್ಚಿಗೆದ್ಬಿಟ್ನಂತೆ, ಅವನು ಯಾವನು ಬಂದು ಬಿಯರ್ ಬಾಟ್ಲಿಂದ ಹೊಡೆದ್ಬಿಟ್ನಂತೆ, ಅವನು ಹೊಡೆದ್ಬಿಟ್ಟು ಕುಡಿದ್ಬಿಟ್ಟು ಆಮೇಲೆ ರಾಮನ ಫೋಟೋ ಮೇಲೆ ಏನೋ ಅವನು ತುಳಿದ್ಬಿಟ್ಟು ಮೂತ್ರ ವಿಸರ್ಜನೆಯನ್ನ ಮಾಡ್ಬಿಟ್ಟು ಅವನು ಹೋಗ್ಬಿಟ್ನಂತೆ. ಏನ್ ಸಾಧನೆ ಮಾಡ್ತಾರೆ ಇವರು? ಹಾ, ಏನ್ ಸಾಧನೆ ಮಾಡ್ತಿರೋ? ನನ್ಗೆ ಅರ್ಥ ಆಗ್ಲಿಲ್ಲರಪ್ಪ. ನಿಮ್ಮಲ್ಲಿ ಅನೇಕ ಜನ ದೊಡ್ಡ ದೊಡ್ಡವರು ಪಾಪ, ಅನೇಕ ಜನ ಹಿರಿಯರು, ಸ್ಕಾಲರ್ಸ್, ತುಂಬಾ ತುಂಬಾ ಒಳ್ಳೊಳ್ಳೇದು ಹೇಳ್ಕೊಟ್ಟಿದ್ದಾರೆ ನಮ್ಗೆ ತುಂಬಾ ಜನ.